Hi, hello, welcome back to Shreesha Family YouTube channel. ಇವತ್ತು ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತೇನೆ ಅಂತ ಹೇಳಿದರೆ, ನನ್ನ ಯೂಟ್ಯೂಬ್ ಚಾನೆಲ್ನ ಬಗ್ಗೆ ನಾನು ಮಾತಾಡಲಿಕ್ಕೆ ಬಂದಿದ್ದು. ಇವಾಗ ಆಲ್ರೆಡಿ ಮಲ್ಲಿಗೆ ಗಿಡವನ್ನು ನಾನು ಸೇಲ್ ಮಾಡಿ ಆಗಿದೆ. ಸೊ ಇನ್ನು ನೆಕ್ಸ್ಟ್ ಹೇಳಿದೆಲ್ಲ, ನಾನು ಸೀಡ್ಸನ್ನೆಲ್ಲ ತೋರಿಸಿದೆ ನಿಮಗೆ ಯಾವ ರೀತಿಯಾಗಿ ನಾನು ಮಾಡಬೇಕು ಅಂತ ಪ್ಲ್ಯಾನಲ್ಲಿದ್ದೇನೆ ಅಂತೇಳಿ. ಸೊ ಒಂದು ರಿಕ್ವೆಸ್ಟ್ ನಿಮ್ಮಲ್ಲಿ, ದಯವಿಟ್ಟು ನನ್ನ ವೀಡಿಯೋಸನ್ನು ಮೊದಲು ನೋಡ್ತಿರುವವರು ಕಂಟಿನ್ಯೂ ಆಗಿ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಬೇಕು. ನೀವು ನನ್ನಲ್ಲಿ ಮಾತಾಡ್ತಾ ಇರಬೇಕು. ನನಗೆ ನೀವು ನನ್ನಲ್ಲಿ ಮಾತಾಡ್ತಾ ಇದ್ರೇ ಒಂಥರ ಖುಷಿ. ಸೊ ನಾನೊಂದು ವೀಡಿಯೋಸ್ ಹಾಕಿದ್ದೇನೆ ಅಂತ ಹೇಳಿದರೆ ನನಗೊಂದು ಕಮೆಂಟ್ ಮಾಡಿ, ಓಕೆ, ಹೇಗಿದ್ದೀರಾ, ಒಂಥರ ಏನಾದರೂ ಪರವಾಗಿಲ್ಲ, ನನಗೊಂದು ಮೆಸೇಜ್ ಮಾಡಿಬಿಡಿ, ನಾನು ಅದಕ್ಕೆ ನಿಮಗೆ ರಿಪ್ಲೈ ಮಾಡ್ತೇನೆ. ನನಗೆ ನಿಮ್ಮ ಜೊತೆ ಒಂದು ಒಳ್ಳೆ ರೀತಿಯ ಒಂದು ಬಾಂಧವ್ಯ ಇದೆ. ಸೊ ನಾನು ಯೂಟ್ಯೂಬ್ ಚಾನೆಲನ್ನು ಕ್ರಿಯೇಟ್ ಮಾಡಿದ್ದು ನನ್ನ ಒಂದು ಫಿನಾನ್ಷಿಯಲಿಯಾಗಿ ಒಂದು ಇದರಿಂದ ಇನ್ಕಮನ್ನು ಪಡಿಬೇಕು ಅನ್ನುವಂತಹ ಉದ್ದೇಶದಿಂದ ಅಲ್ಲ. ಆ ಉದ್ದೇಶದಿಂದ ಆಗಿದ್ದರೆ ನಾನು ಡೈಲಿ ವ್ಲಾಗ್ ಎಲ್ಲ ಮಾಡ್ತಿದ್ದೆ. ಬಟ್ ನಾನು ಆ ಉದ್ದೇಶದಿಂದ ಮಾಡಲಿಲ್ಲ. ಆದರೂ ನಾನು ಆ ಒಂದು ಯೂಟ್ಯೂಬ್ ಚಾನೆಲ್ ಮಾಡಿದ್ರಲ್ಲಿ ನನಗೆ ಒಳ್ಳೊಳ್ಳೆ ಫ್ರೆಂಡ್ಸ್ ಅಂದರೆ ಹೇಳಿದ್ರೆ ಬೇಕಾಬಿಟ್ಟಿ ಮೆಸೇಜ್ ಮಾಡೋರು ಯಾರಿಲ್ಲ ನನ್ನ ಈ ಒಂದು ಚಾನಲಲ್ಲಿ. ಒಳ್ಳೆಯ ಒಂದು ಸಜೆಷನ್ನು ಕೊಡುವಂಥದ್ದು, ಸಜೆಷನನ್ನು ಕೇಳುವಂಥದ್ದು, ಆ ರೀತಿಯಲ್ಲಿ ಒಂದು ಒಳ್ಳೆಯ ರೀತಿಯ ಫ್ರೆಂಡ್ಶಿಪ್ ನಮ್ಮ ಒಂದು ಮಿಡ್ಲಲ್ಲಿ ಇರುವಂಥದ್ದು. ಸೊ ಈ ಒಂದು ಬಾಂಧವ್ಯವನ್ನು ಇನ್ನೂ ಇದೇ ರೀತಿಯಾಗಿ ಇಟ್ಟುಕೊಳ್ಬೇಕು ಅಂತಾದರೆ ನನ್ನ ಒಂದು ವೀಡಿಯೋಸ್ ನಾನು ಹಾಕುವಾಗ ದಯವಿಟ್ಟು ನೀವು ನನಗೊಂದು ಲೈಕ್ ಮಾಡಿ, ಅದೇ ರೀತಿಯಾಗಿ ನನಗೊಂದು ಕಮೆಂಟ್ ಮಾಡಿ, ಪ್ರೋತ್ಸಾಹ ಮಾಡಿ. ಸೊ.